ಈ ರೀತಿ ತಿನ್ನೋದು. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ.
ಮನೇಲಿ ತುಂಬ ಬಾಳೆಹಣ್ಣುಗಳೆಲ್ಲ ತಂದಿದ್ರು, ಏಲಕ್ಕಿ ಬಾಳೆಹಣ್ಣು ತಂದಿದ್ರು. ತಿನ್ನೋರೇ ಗತಿ ಇಲ್ಲ ನಮ್ಮ ಮನೇಲಂತೂ. ನಾನು ಎಷ್ಟು ಅಂತ ತಿನ್ನಲಿ, ಇನ್ನು ಸ್ವಲ್ಪ ತಿ ಸ್ವಲ್ಪ ದಿನ ಬಿಟ್ಟಿದ್ರೆ ಹೋಗ್ಬಿಡೋದು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಬಾಳೆಹಣ್ಣೆಲ್ಲ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಇಷ್ಟು ಬಾಳೆಹಣ್ಣಿತ್ತು ನೋಡಿ, ಗ್ರೈಂಡ್ ಮಾಡಿಕೊಂಡೆ. ಈ ವಿಡಿಯೋ ಮಾ ರುಬ್ಬೋವರೆಗೂ ನನಗೆ ನೆನಪಂದಿಲ್ಲ, ಒಂದು ಬ್ಲಾಗ್ ಮಾಡ್ಬೋದಾಗಿತ್ತಲ್ಲ ಅಂದ್ಬಿಟ್ಟು. ಆಮೇಲೆ ನೆನಪಾಯಿತು, ಅದಕ್ಕೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಈಗ ಬಾಳೆಹಣ್ಣೆಲ್ಲ ಗ್ರೈಂಡ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನನಗೆ ಸುಮ್ಮನೆ ಅಂದಾಜು ಮೇಲೆ ಹಾಕ್ಕೊತಾ ಇದ್ದೀನಿ, ಇಷ್ಟು ಸಾಕು ನನಗೆ. ಈಗ ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬಾಳೆಹಣ್ಣೆಲ್ಲ. ನೋಡಿ, ಎಲ್ಲ ಪೇಸ್ಟ್ ಥರ ಆಗ್ತಾಯಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತಳ ಹಿಡಿಬಾರ್ದು, ತಳ ಹಿಡಿ ಹಿಡಿದ್ರೆ ಚೆನ್ನಾಗಿರಲ್ಲ. ತಳ ಹಿಡಿದೇನೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಅಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ನನಗೆ ಹೇಳಕ್ಕೆ ಬರಲ್ಲ. ಕೇಸರಿ ಪುಡಿನ ನಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಷ್ಟು ಸಾಕು, ಇಷ್ಟು ಸಾಕು. ಕಲರ್ ಅದು ಹೇಗಾಗುತ್ತೆ ಅಂತ ಚೇಂಜ್ ಮಾಡಿದ್ಮೇಲೆ ಅದು ನನಗೆ ಇಷ್ಟ ಆದರೆ ಓ ಸಾಕಪ್ಪ ಒಂಥರ ಆ ಕಲರ್ ನೋಡಿದ ತಕ್ಷಣ ನನಗೆ ಖುಷಿ ಆದರೆ ನಾನು ನಿಲ್ಲಿಸ್ತೀನಿ, ಇಲ್ಲ ಅಂದರೆ ಇನ್ನೊಂಚೂರು ಹಾಕ್ಕೊತೀನಿ. ಯಾಕೋ ನನಗೆ ಇದು ಅನಿಸ್ತಲ್ಲ, ಸಾಕು ಇವಾಗ, ಏನು ಹಾಕ್ಕೊಳಕ್ಕೆ ಹೋಗಲ್ಲ. ನೋಡಿ, ಚೆನ್ನಾಗೆ ಬೇಯಿಸ್ಕೊತೀನಿ ಇವಾಗ. ನೋಡಿ, ಚೆನ್ನಾಗಿ ಮಾಡ್ಕೊತಾ ಇದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಚ್ಚ ಬಾಳೆಹಣ್ಣಲ್ಲೂ ಮಾಡಿದ್ರೂ ಚೆನ್ನಾಗಿರುತ್ತೆ, ಇದರಲ್ಲಿ ಮಾಡಿದ್ರೆ ಹೇಗಿರುತ್ತೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಬಾಳೆಹಣ್ಣಲ್ವಾ, ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು. ನಾನು ಯಾವತ್ತೂ ಏಲಕ್ಕಿ ಬಾಳೆಹಣ್ಣು ಮಾಡಿರಲಿಲ್ಲ. ಸುಮ್ಮನೆ ಯಾಕೆ ಹೇಳಬೇಕು ಸುಳ್ಳನ್ನ ಅಲ್ವಾ. ನಾನು ಯಾವಾಗಲೂ ಪಚ್ಚ ಬಾಳೆಹಣ್ಣಲ್ಲೇ ಮಾಡೋದು. ಈ ಸಲ ನಾನು ಟೇಸ್ಟ್ ಮಾಡಿದ್ಮೇಲೆ ಅದು ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಫೈನಲಿ ಮಾಡ್ತೀನಿ, ಹೇಳ್ತೀನಿ. ನೋಡಿ, ತಳ ಅಟ್ಟ ಹತ್ ಹತ್ತಕ್ಕೆ ಬಿಡೋದಿಲ್ಲ ನಾನು, ಹಿಂಗೆ ಮಿಕ್ಸ್ ಮಾಡ್ಕೊತಾನೇ ಇರ್ತೀನಿ. ನೋಡಿ, ಹೈನಲ್ಲೇ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಚೆನ್ನಾಗಿ ಮಿಕ್ಸ್ ಮಾಡೋಣ ನನ್ನ ಕೈಯಾರೆ, ಏನಾಗಲ್ಲ ಅನ್ನೋ ಕಾರಣಕ್ಕೆ. ಯಾಕೆಂದರೆ ಚೆನ್ನಾಗಿ ತಿರುಗ್ತಾ ಇದ್ದೀನಲ್ಲ, ತಳ ಏನು ಅಂಟಲ್ಲ. ಈ ರೀತಿ ಆಗಿದೆ. ಈ ರೀತಿ ಅದು ನಿಮಗೆ ಗೊತ್ತಾಗುತ್ತೆ. ಅದು ಬೇಯ್ತಾ ಇರ್ಬೇಕಾದ್ರೆ ಒಂದು ಸ್ವಲ್ಪ ಹೊಗೆ ಥರ ಬರೋದು, ಬುಪ್ ಅನ್ನುತ್ತೆ, ಒಂಥರ ಸೌಂಡ್ ಒಂಥರ ಬರುತ್ತೆ. ಆ ಫೀಲಲ್ಲಿ ಗೊತ್ತಾಗುತ್ತೆ ಇದಾಗಿದೆ ಅಂತ. ನೋಡಿ, ಇದನ್ನು ಒಂದು ಬಾಟ್ಲಿಗೆ ಫ್ರೀಸ್ ಮಾಡಿ ಇಟ್ಕೊತೀನಿ. ನೋಡಿ, ಈಗ ಇದು ಬೆಂದಿದೆ. ಈಗ ಜಾಮ್ ಥರ ಆದರೂ ಯೂಸ್ ಮಾಡ್ಕೊಂಬಿಟ್ಟು ಬ್ರೆಡ್ಗೆ ಹಾಕ್ಕೊಂಬೋದು. ಬ್ರೆಡ್ನ ಟೋಸ್ಟ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಾಳೆಹಣ್ಣು ವೇಸ್ಟ್ ಮಾಡೋ ಬದಲು ಈ ರೀತಿ ಜಾಮ್ ಥರ ಮಾಡ್ಕೊಂಬಿಟ್ರೆ ಬ್ರೆಡ್ಗೆ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೊದಲು ನಮ್ಮ ತಂದೆ ನಾನು ಹೇಳಿದ್ನಲ್ಲ, ಕಲ್ಪನಾ ಥಿಯೇಟ್ರಿಗೆ ಹೋಗ್ತಾಯಿದ್ರು ಅಂತ, ಅಲ್ಲೇ ಪಕ್ಕದಲ್ಲಿ ವಿಷ್ಣು ಭವನ್ ಅಂತ ಒಂದು ಹೋಟೆಲ್ ಇತ್ತು. ಅಲ್ಲಿ ಹಿಂಗೇ ಮಾಡಿಕೊಡೋರು, ಬ್ರೆಡ್ಗೆ ಜಾಮು ಇದನ್ನೇ ಕೊಡೋರು. ನೋಡಿ, ಈ ರೀತಿ ಇದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಬ್ರೆಡ್ಗೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಆ ಹೋಟೆಲಲ್ಲಿ ನಾವು ಹಿಂಗೆ ತಿಂತಾಯಿದ್ದಿದ್ದು. ಈಗ ಬ್ರೆಡ್ಡು ಟೋಸ್ಟ್ ಮಾಡಿದ್ದೀನಿ, ಮತ್ತು ಜಾಮ್ ತೊಗೊಂಡು ಇದಕ್ಕೆ ಹಾಕ್ಕೊಂಡು ಮತ್ತು ಡಿಸೈನಾಗೆ ಅಪ್ಲೈ ಮಾಡ್ತಾ ಇದ್ದೀನಿ ಎಲ್ಲದಕ್ಕೂ. ನೋಡಿ, ಈ ರೀತಿ ಕಿಸಾನ್ ಜಾಮ್ಗಿಂತ ನನಗೆ ಈ ಜಾಮ್ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ತಿನ್ನೋದು ಹ್ಞೂ ಸೂಪರಾಗಿದೆ. ಮಗಳೇ ಹೆಂಗಿದೆ? ಸೂಪರಾಗಿದೆಲ್ಲ. ಜಾಸ್ತಿ ಹಾಕೊಂಡ್ಬಿಟ್ಟಿದ್ದೀನಲ್ಲ, ಆಚೆ ಎಲ್ಲ ಬರ್ತಾ ಇದೆ ನೋಡಿ. ಆ ರೀತಿ ಬಾಳೆಹಣ್ಣು ವೇಸ್ಟ್ ಆಗ್ತಾಯಿದೆ, ತಿನ್ನಷ್ಟು ತಿನ್ನಿ. ಅಕಸ್ಮಾತು ಓವರ್ ಆಯಿತು, ಯಾರೂ ತಿಂತಾ ಇಲ್ಲ ಅಂದಾಗ ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಆ್ಯಕ್ಚುಲಿ ಇದು ಮಾಡಿದ್ದು ನಾನು ಏನಿಲ್ಲ ಅಂದರೂ ಒಂದು ನಾಲ್ಕೈದು ದಿನದ ಹಿಂದೆ ಮಾಡಿದ್ದು.
ಅಮ್ಮನ ಮನೆಗೆ ಒಂದಷ್ಟು ಕೊಟ್ಟು ಕಳಿಸ್ದೆ. ಮತ್ತು ನಾನು ಅದನ್ನು ಬ್ರೆಡ್ ತಂದು ಜ ತಿನ್ನೋಕ್ಕೆ ನನಗೆ ಟೈಮ್ ಇರಲಿಲ್ಲ, ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಇವತ್ತು ಫ್ರೀಯಾಗಿದ್ದೆ, ಅದಕ್ಕೆ ಬ್ರೆಡ್ ತಂದು ರೋಸ್ಟ್ ಮಾಡಿ ಇವತ್ತು ತಿಂತಾಯಿದ್ದೀನಿ. ಏನೇ ಅಂದರೂ ಫೈವ್ ಡೇಸ್ ಆಯಿತು. ಫೈವ್ ಡೇಸ್ ಆದ್ರೂ ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ? ಫ್ರಿಜ್ಜಲ್ಲಿ ಇಕ್ಕಿದ್ದೆ, ಸಕ್ಕತ್ತಾಗಿದೆ, ಏನೂ ಆಗೋದಿಲ್ಲ. ಹಾಗೆ ಬಾಳೆಹಣ್ಣು ವೇಸ್ಟ್ ಮಾಡೋ ಬದಲು ಆ ರೀತಿ ಮಾಡಿಕೊಂಡು ತಿನ್ನಿ, ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ. Okay, thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಇವರು thank you ಅಂತ ಹೇಳ್ತಾ ಇದ್ದಾರೆ.